ನಿಮ್ಮ
ಅವ ಅಂದನಂತ ಹೇಳಿ ಗದ್ದಿಗೆ ಬಡಿ, ನಿನ್ನ ಕಾಲ್ ಎಬ್ಸ್ತೀನಿ.
ನೀ ಕಿವ್ಯಾಗ ಹಳ್ಳಿ ಇಟ್ಕೊಂಡ್ರಿ ಏನ್? ಹಳಿಗೆ
ಸುಮ್ ಕುಂಡ್ರಿ.
ಅವ ಪಿಂಟೋನ ಅಂದನ, ಪಿಂಟೋನ ಅಂದನ, ಪಿಂಟೋನ ಅಂದನ, ಪಿಂಟೋನ.
ಕಿವ್ಯಾಗ ಹಳ್ಳಿ ಇಟ್ಕೊಂಡ್ರಿ ನೀವು? ಕಿವ್ಯಾಗ ಹಳ್ಳಿ ಇಟ್ಕೊಂಡ್ರಿ ಏನ್? ಪಿಂಟು ಅಣ್ಣನ ಎಲ್ಲಾರ ಪಿಂಟಪ್ಪ ಅಂತ ಹೇಳಂದನ.
ನನ್ನ ಹೆಸರು ತಗೋಬಾರ ಯಾರು?
ಏ ಬಾಯಿ, ನೀ ಬಟ್ ಮಾಡಿ ಮಾತಾಡ್ಬೇಡ, ಬಟ್ ಮಾಡಿ ನಮಗೂ ನಡೆಯಲ್ಲ.
ಮೈಕ್ ಮಾತಾಡ್ಬೇಡ, ಬಾಯ ಹೊಲ ಬರ್ತಾವ ನಾನು ಅವಲ್ಲ.
ನೀ ಎಲ್ಲರೂ ಮಾತಾಡೋ, ಬಟ್ ಮಾಡಿ.
ಅಂದಿಲ್ಲ ಪೆಂಟಪ್ಪ ತಳಿ, ಪೆಂಟಪ್ಪ ಅಂದಿಲ್ಲ.
ಯಾರು ಪಿಂಟು ಅಂದನ? ಪಿಂಟೋನ ಅಂದನವ, ಪಿಂಟಪ್ಪಣ್ಣ ಅಂದನೇನ?
ಏ, ಸುಮ್ ಕುಂಡ್ರಿ, ಯಾಕೆ ಮಾಡ್ತಾವ ಡಾಬ?
ಪಿಂಟಪ್ಪಣಂದನ, ಪಿಂಟಪ್ಪಣಂದನ.
ಅಂದಿದಪ್ಪ ಅಂತ ರಿಕಾರ್ಡಿಂಗ್ ತೋರ್ಸತ್ತ ನಿನಗೆ ಯಾಕೆ ಹೇಳಿಲ್ಲ?
ಆ ರೆಕಾರ್ಡಿಂಗ್ ತೋರ್ಸು ಮತ್ತೆ ಈ ಯೂಟ್ಯೂಬ್ ಚೆಕ್ ಮಾಡತ್ ಹೇಳಿದ್ವಿ ನಾವು. ನಾ ಅಂದಿಲ್ಲ ಅಂದ್ರೆ ಈ ಆರೆರಡು ಸತಿ ನಾವು ಬಾಟ್ರ ನಾ ಮುಟ್ತೀನಿ.
ಆ ಮಾತಾಡಕತ್ತೀನಿ, ನಾವು ಹೇಳಕತ್ತಿದ್ದೇವೆ ನಾವೀಗ
ಹೌದು ಹೌದು
ವಿಶ್ವಾಸ ಒಂದ್ ಬೆಂಕಿ ತೊಂಬರ ಇದು ಮಾತಾಡ. ಅವನಿಗೆ ಪಾಪ ಒಬ್ಬ ಕಲಾವಿದ.
ಹೌದು.
ಯಾರು ಕೊಳೆ ಕಳ್ಸ್ಯಾರ? ನಿನ್ ಕೊಳೆದ ನೀ ನೀ ದುನಿಯಾ ಮಾತಾಡ್ಸೋ ಮಾತಾಡ್ಸೋದು ಹೋಗುತ್ತೆ ನಮಗೇನು?
ಹೌದು.
ಯಾರು ಅವ ನಮ್ಮ ಯಾವ್ದ ಹೌದಲ್ಲ?
ಯಾರು
ಯಾರು ಅವ ನಮ್ಮ ಯಾವ್ದ ಹೌದಲ್ಲ ಅಂದ್ರೆ ನಮ್ಮ ಯಾರಿಗೆ ಅನ್ಸ್ಕೊಂಡು ಹಂಗೆ ಹೋಗತ್ತೆ ಏನಾಗಿತ್ತು? ಆ ಯೂಟ್ಯೂಬ್ದವ್ರು ಏನ್ ಅನ್ಸ್ತಾರ ನಾಳೆ ಬಿಟ್ಟಾಕ್ರ? ಅಲ್ಲ ವಿಚಾರ ನಿಮ್ಮ ಅನ್ನ ಅನ್ಸ್ಕೊಂಡು ಹೋಗೋದನ್ನಾಗಾಯ್ತು.
ಮತ್ತೆ ನಾವು ಬೀರಪ್ಪ ನಮ್ಮ ಅಪ್ಪ ಹುಟ್ಟಿ ಅಂತ, ಮತ್ತೆ ನೀವು ನಮ್ಮ ಅಪ್ಪ ಹುಟ್ಟ್ಯಾನ ನೀವು? ಹಾ,
ಅಲ್ಲ ಮಾತಾಡೋ ಮಾತು ನೀವು ಯೂಟ್ಯೂಬ್ ಮುಂದೆ ಬಾಯಾಗ ಮೆಟ್ಟ ಕೊಟ್ಟು ಹೊಡಿತೀನಿ ಅಂತೀರ. ನಾವು ಕಲಾವಿದಲ್ಲ,
ಅದಿರ್ಕ ನೀವು ಪಾಳ್ಯದಾಗ ಯಾಕೆ ಮಾತಾಡಿದ್ರಿ ಮತ್ತ?
ನೀವು ಒಂದು ಅನ್ಸ್ಕೊಂಡು ಹೋಗ್ಬೇಕಲ್ಲ. ಯಾ ನಾವು ನೀವು ಮಾತಾಡಕ್ ನಾವು ಸುಮ್ ಕೂತೇವನು?
ಮತ್ತ ಇರ್ಕ ನೀವು ಮಾತಾಡ ನಾವೇ ಮಾತಾಡೋಣ. ಹಾ
ಅಲ್ಲ ವಿಚಾರ ಮಾಡ್ಬೇಕು. ಕಲಾವಿದರಂದ್ರೆ ಎಲ್ಲರೂ ಅಟ್ಟೆ. ಒಬ್ಬ ಕಲಾವಿದನಿಗೆ ನಿನಗೆ ಅಂದಿದಪ್ಪ ಅಂದ್ರೆ ಬಂಡಾರ ಬಿಟ್ಟು ಬರೋಣ ಅದೇ ಅಂದಿದ ನಂಗ.
ಹೌದು.
ಆ ಹಾ ಬಂಡ್ರ ಬಡಿ ನೀ ಏನ್ ಕೊಡಪ್ಪ?
ಹಾ
ಆ ಏ ಬಾರ ಮಾಡ ಬಂಡ್ರ ಬಡಿ ಬಾ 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 ಬಂಡ್ರ ಬಿಟ್ಟು ಬಾ, ನೀನು ಬಿಟ್ಟು ಬಾ ಹಂಗ ಮಾಡ್ತಾನ.
ಹಾ ಹಾ ಬಾ. ಏ ಏ ಗಬ್ರಿ, ನಾವು ಜಗಳ ಗಪ್.
ಆ ಬಂಡಾರ ಬಿಟ್ಟು ನೀನು ಬಂಡಾರ ಬಿಟ್ಟು ಸಾಕ್ಷಿ ಆಗುದು ಇವತ್ತು.
ಹೌದು.
ಯಾರು ಇದ್ದವ್ರು ಆಗಿರ್ತಾರ, ಹೊರಗೆ ಆಗಿರ್ತಾರ.
ಹಾ, ಮತ್ತೆ ಮತ್ತೆ ರೆಕಾರ್ಡಿಂಗ್ ತೋರಿಸ್ತಾರ ಹೇಳಿ ರೆಕಾರ್ಡಿಂಗ್
ರಿಕಾರ್ಡಿಂಗ್ ತೋರ್ಸುವ.
ಏನೋ ಜಗಳ ಗಪ್ಪ ಮರ. ಆ ಸಿದ್ಧಾಂತ ರಾವ್ ಗಬ್ಬ ಜಗಳ ಜಗಳ ಗಪ್ಪ ನಾವು. ಹಾ,
ಒಂದ್ ನಿಮಿಷ, ಭಂಡಾರ ಮೂಡ್ತೀನಿ, ಭಂಡಾರ ಮೂಡ್ತೀನಿ ಅಂತ ನಾವ ಭಂಡಾರಕ್ಕ ಭಂಡಾರ. ನಾವೇನ್ ಮಾಡತ್ತ ಕಾರ್ಯಕ್ರಮ ಮಾಡತ್ತೆ, ಏನ್ ಮಾಡತ್ತೇವೆ? ಹಾ ಮಾಡಕತ್ರ. ಹಾ ಮಾತಾಡ್ತೇವೆ ಮತ್ತೆ ನಾವೇನ್ ಮಾಡತ್ತೇವೆ ಈಗ? ಏನ ಮಾ ಬಾಯಾಗ ನೋಡ್ ಕೊಡ್ತೇವೆ ಮ್ಯಾಗ
ಹಲೋ, ಇದು
ಒಂದ್ ಮಾತು ಹೇಳ್ತೀನಿ, ಅದು ಜನಪದ ದಾಟಿ ಬಾಳು ಬೆಳಗುಂದಿ ಹಾಡ್ಯಾನ, ಮತ್ತ ಅದನ್ನ ನಾವು ದಾಟಿ ಹಾಕಿ ಹಾಡ್ಲಕತ್ತಿದೇವ ಅಂದ ಬಳಕ ಮತ್ತ ಅಟು ತಿಳ್ಕೊಳ್ಳೋ ಪ್ರಜ್ಞಾನನೇ ಇಲ್ಲ ನಂದ ಬಳಕ ನಿಮ್ಗೇನ್ ಹೇಳೋದೈತಿ?
ಹೌದು, ಅದನ್ನ ನಾವು ರಚನೆ ಮಾಡಿವಾ. ಹೌದು
ಇರ್ಲಿ, ಈಗ ಬಾಳ ಮಾತಾಡೋದು ಬೇಡ. ಆ ಮತ್ ಮುಂದಿನ ಸಂದಿಗೆ ಏನ್ ಮಾತಾಡ್ತಾರ ವಿಷಯ ಮಾತಾಡ್ರಿ, ನೀವು ಬೇಕಾದ ಹಾಡ್ರಿ, ಜಿಗದ್ಯಾಡ್ರಿ, ಕುಡ್ದ್ಯಾಡ್ರಿ ಕರಿ.
ಹೌದು
ಅದರಿಂದ ಮಂದಿಗೆ ಏನಪ್ಪಾ ಅಂತಾರ ಒಂದ್ ಸ್ವಲ್ಪ ಆ ಜ್ಞಾನರೇ ಬಂದಿರ್ಬೇಕು.
ಹೌದು ಹೌದು
ಹಂಗ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ಈಗ ಕ್ಯಾಲಿ ಪ್ರಾರಂಭ ಮಾಡೋಣ.
ಹೇಳಿ. Okay okay. Hello
Hello hello hello,
hello.
ಇರ್ಲಿ ಇರ್ಲಿ, ನಾವೇನ್ ಜಗಳಾಡಕತ್ತಿಲ್ಲ, ಹೇಳಕತ್ತಿದ್ದೇವೆ ಮಾತ್ ಹಂಗ ಮಾತಾಡ್ದಲ್ಲಪ್ಪ. ನಮಗ ಅವ ತಪ್ಪು ಮಾಡಿದ್ರೆ ಅವನಿಗೆ ನಾ ಮೊದಲೇ ಕೇಳಿದೆ.
ಹೌದು,
ಯಾವ ಎಲ್ಲಿ ಮಾತಾಡ ಅವ್ರಿಗೆ ಕೇಳ್ರಿ. ಮಾತಾಡ ನಮ್ಮ ಯಾವ್ದಾಗ ಬಂದಾಗ ನಿಮಗೆ ಮಾತಾಡಿ ನಾನು ನಿಮ್ ನಮ್ಮ ಯಾವ್ದಾಗ ಬಂದಾಕ್ರೆ ಪೆಂಟಪ್ಪ ಅಂತ ನಿನಗೆ ಅಂದಿದ ಅಂದ್ರೆ ಅವಾಗ ನನಗೆ ಕೇಳು. ಯಾರು ನಾವು ನಿಮಗೆ ಏನಾರು ಎಂದಿದ್ದೇವನು?
ಮತ್ ಮೊದಲ ಯಾಕೆ ಸಟ್ ಹೊಡಿಬೇಕಪ್ಪ ಅಂದ್ರ ಹಂಗ ಕೇಳಿದ್ರ?
ನಾ ಏನೇ ಸ್ವಲ್ಪ ತಡಿ.
ಹೌದು. ಹಾ, ಮತ್ತ ಆ ಬೀರಾಮ್ ನಮ್ಮ ಅಪ್ಪ ಹುಟ್ಟ್ಯಾನ ನಿಮ್ಗೆ ಅವಾಗ ಎಲ್ಲಿ ಹೇಳ್ತಿದ್ರು? ಅವಾಗ ಹೇಳ್ಬೇಕಿತ್ ನೀವು.
ಏ ಎಲ್ಲೋಣ,
ಅವ್ನು ನಿಮ್ಮ ಅಪ್ಪ ನಮ್ಮ ಅಪ್ಪ ಹುಟ್ಟ್ಯಾನ ಅವಾಗ ಹೇಳೋಗಿದ್ ಬೀರಾಮ್ ಹೇಳ್ತಿದ್ಲ.
ಏ ಎಲ್ಲೋಣ,
ಹಲೋ.
ಬಿಡು, ಇರ್ಲಿ ಬಿಡು.
ಆ ಬೀರಾಮ್ ನಮ್ಮ ಅಪ್ಪ ಹುಟ್ಟಿದ ಅವ ಯಾಕೆ ಅನ್ಬೇಕಪ್ಪ ನಮ್ಗ? ಯಾರೋ ಅವಂಗೇನ ಅವಂಗಂದಿನ ನಾವು ಗಂದಿನ ಅವನ ನಾ ಬೀರಾಮ್ ಗಂದಿನ
ಏ ಮಳು ಬಿಡು
ಹಲೋ.
ಬಿಡು. ಈಗ ಒಂದು ಕ್ಯಾಲಿ ಹಾಡಿ ಮಂಗಳಾರತಿ ಮಾಡೋಣತ್ತ.
ಹೌದು
ಏನೋ ಒಂದು ಅನಿಸ್ತರಿ. ಈಗ ಕ್ಯಾಲಿ ಪ್ರಾರಂಭ ಮಾಡು.
ಹೌದು
ಇನ್ನೊಂದು ಮಾತು ಹೇಳ್ತೀನಿ. ಏ ಅಣ್ಣ ಸ್ವಲ್ಪ ಶಾಂತತೆ ಕಾಪಾಡ್ರಿ. ನಮ್ಮ ಒಂದು ಮಾತಂದ್ರೆ ನಮ್ಮ ರೇವಣ ಸಿದ್ಧ ಮಾಸ್ತರ್ ಅವ್ರು ಮಾತಾಡೋ ಮುಂದೆ
ಹೌದು
ಆ ಏನಂದ್ರಪ್ಪ ಅಂತಂದ್ರ, ಆ ಬಾಯಿನಿ ಅಟ್ರಾಲ್ ಒಬ್ಬಾಕಿ ಹೆಂಗಸದಿದಿ.
ಹೌದು
ಒಂದ್ ಮಾತು ಹೇಳ್ತೀನಿ ರೇವಣ ಸಿದ್ಧವ್ರ, ರೇವಣ ಸಿದ್ಧ ಸರ್ ಅವ್ರ, ಯಾಕತ್ ಕೇಳ್ರಿ, ಇಲ್ಲಿ ಮಂದಿ ಎಷ್ಟೋ ಮಂದಿ ಹೆಣ್ಮಕ್ಳು ಕೂತಾರ.
ಹಾ ಹಾ ಹೌದು ಹೌದು
ಅಟ್ರಾಲ್ ಒಬ್ಬಾಕಿ ಹೆಂಗಸ ಅಂದ ಬಳಕ ನಮ್ಮ ಹರಿದಿರ್ತಕ್ಕಂಥ ತಾಯಿನೂ ಒಬ್ಬಾಕಿ ಹೆಣ್ಮಗಳು ಅನ್ನೋದು ಮೊದಲು ತಲೆಯಾಗಿರ್ಲಿ.
ಹೌದು
ಯಾಕ್ರಿ ಅಟ್ರಾಲ್ ಒಬ್ಬಾಕಿ ಹೆಂಗಸ್ ನಾ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನೂ ಒಬ್ಬಾಕಿ ಹೆಣ್ಮಗಳು, ತಂಗಿನೂ ಒಬ್ಬಾಕಿ ಹೆಣ್ಮಗಳು, ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಗಳು ಒಬ್ಬಾಕಿ ಹೆಣ್ಮಗಳು, ಒಬ್ಬ ಹೆಣ್ಮಗಳಿಗೆ ಹೆಂಗಸ ಅಂತ ಕರಿತೀರಪ್ಪ ಅಂತಂದ್ರ ನೀವೇ ಮಾಸ್ತರ್ಗಳಾಗಿ ನೀವೇ ಹಿಂಗ್ ಮಾತಾಡ್ತೀರಂದ್ರ ಇನ್ನು ಮತ್ತೊಬ್ರು ರೇಟ್ ಮಾತಾಡ್ಲಿಕ್ಕಿಲ್ಲ.
ಹೌದು.
ಇರ್ಲಿ, ಯಾಕಂತ ಕೇಳಿದ್ರ ನಾವು ಮಾತ್ ಎಲ್ಲಿಗೆ ಹೋಗಿ ಮುಡ್ತೈತಿ, ಮುಂದೆ ಏನ್ ಹಾಕದನೋ ಅಂತ ಮನುಷ್ಯಾಗ ತಲೆ ಆಗ್ಬೇಕು. ಇರ್ಲಿ, ಮಾತು ಯಾಕತ್ ಕೇರ್ ಏನ ಅಂತಾರಲ್ಲ, ಆ ಮಾತ್ ಹೋಗಿ ಏನೇನೋ ಹಾಕಾವ. ಯಕೋಚಿತ ಒಂದೇ ಒಂದು ಮಾತಿನಿಂದ ಮಹಾಭಾರತ ಹೋಗ್ಯದ.
ಹೌದಪ್ಪ ಹೌದು.
ಅದಕ್ಕೆ ಇರ್ಲಿ, ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಚಾಲ್ ಹಾಡಿ ಪಾಳ್ಯ ಕೊಟ್ಟು ಬಿಡೋಣ.
ಹೌದು ಹೌದು.